ಗ್ರಾಮದ ಸಮಸ್ತ ಎಲ್ಲ ನಾಗರಿಕ ಬಂಧುಗಳು ಮತ್ತು ಭೀಮ ಬಂಧುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಆವಣಿ ಗ್ರಾಮದಲ್ಲಿ ಚುನಾವಣಾ ಏನು ಕೋಡ್ ಆಫ್ ಕಂಡಕ್ಟಿತ್ತೋ ಅದರ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಜಯಂತಿ ಮತ್ತು ಬುದ್ಧ ಪೂರ್ಣಿಮೆಯನ್ನು ಮುಂದೂಡಿದರು. ಈ ಒಂದು ನಿಟ್ಟಿನಲ್ಲಿ ಈಗ ಆವಣಿಯಲ್ಲಿ ಸರಳವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅವರವರ ಕೊಡುಗೆ ಈ ದೇಶಕ್ಕೆ ಭಾಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಹಾಗೇಯೇ ಅವರು ಈ ದೇಶದ ನಿಮ್ನ ವರ್ಗಗಳಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇಡೀ ಏಷ್ಯಾದಲ್ಲಿ ಅಲ್ಲದೆ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಹೆಸರನ್ನು ಪಡೆದು, ಅದಕ್ಕಿಂತ ಮಿಗಿಲಾಗಿ ಈ ದೇಶದ ನಿಮ್ನ ವರ್ಗಗಳ, ಈ ದೇಶದ ಹಿಂದುಳಿದ ಜನರ, ಈ ದೇಶದ ಅಲ್ಪಸಂಖ್ಯಾತರ ಎಲ್ಲ ಸಮಸ್ತ ಜನರ ಸಮಸ್ಯೆಗಳನ್ನು ಅರಿತು ಒಬ್ಬ ಮಾನವಶಾಸ್ತ್ರಜ್ಞನಾಗಿ, ಮುಖ್ಯವಾಗಿ ಮಾನವನಾಗಿ ಸಮಸ್ತ ಜನರ ಏಳಿಗೆಗಾಗಿ ಈ ದೇಶಕ್ಕೆ ಅವರು ಕೊಟ್ಟಂಥ ಸಂವಿಧಾನ ಇಡೀ ಪ್ರಪಂಚದ ಎಷ್ಟೋ ಸಂವಿಧಾನಗಳಿಗೆ ನಾವು ಹೋಲಿಕೆ ಮಾಡಿ ನೋಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಇಡೀ ಪ್ರಪಂಚಕ್ಕೆ ಮಾದರಿ ಮತ್ತು ಶ್ಲಾಘನೀಯವಾಗಿರ್ತಕ್ಕಂಥದ್ದು ಅಂತೇಳಿ ಇವತ್ತು ಪ್ರಪಂಚದ ಎಲ್ಲ ರಾಷ್ಟ್ರಗಳು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಭಾರತ ರಾಷ್ಟ್ರಾದ್ಯಂತ ಕೂಡ ಅನೇಕ ಬಾಬಾ ಸಾಹೇಬರ ಅನುಯಾಯಿಗಳಾಗಿರ್ಬೋದು, ಅವರು ಬರೆದಂಥ ಸಂವಿಧಾನದ ಪ್ರೇರಣೆಯಿಂದ ಸ್ಫೂರ್ತಿ ಪಡೆದಂಥ ಸುಮಾರು ಕೋಟ್ಯಾಂತರ ಜನರಾಗಿರ್ಬೋದು, ಇವರೆಲ್ಲರೂ ಕೂಡ ಅವರ ಆದರ್ಶಗಳನ್ನು, ಅವರ ಮೌಲ್ಯಗಳನ್ನು, ಅವರು ಯಾವ ರೀತಿ ಈ ದೇಶಕ್ಕಾಗಿ ಹೋರಾಟ ಮಾಡೋದ್ರ ಮುಖಾಂತರ, ಈ ದೇಶದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವರನ್ನು ತಮ್ಮನ್ನು ತೊಡಗಿಸ್ಕೊಳ್ಳೋದ್ರ ಮುಖಾಂತರ, ಈ ದೇಶದ ನಿಮ್ನ ವರ್ಗಗಳ ಸಮಸ್ಯೆಗಳನ್ನು ಅರಿತು ಈ ದೇಶಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಶಾಸನಗಳನ್ನು, ಕಾನೂನುಗಳನ್ನು ಕೊಡಬೇಕನ್ನುವಂಥ ವಿಚಾರದಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ಕೂಡ ಪ್ರತಿ ಹಂತದಲ್ಲಿ ಕೂಡ ಈ ಮಾನವನ ಶ್ರೇಯೋಭಿಲಾಷೆಗಾಗಿ, ಮಾನವನ ಅಭಿವೃದ್ಧಿಗಾಗಿ ಎಲ್ಲ ರಂಗಗಳಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡು, ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಉದಾಹರಣೆಗೆ ಹೇಳಬೇಕಂತ ಹೇಳಿದ್ರೆ 8 ವರ್ಷಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥ ಸುಮಾರು 8 ಡಿಗ್ರಿಗಳನ್ನು ಕೇವಲ 2 ವರ್ಷಗಳಲ್ಲಿ ಸುಮಾರು 18 ಗಂಟೆಗೆ ಮೇಲ್ಪಟ್ಟು ಓದಿ ಅದನ್ನು ಅಧ್ಯಯನ ಮಾಡಿ ಸುಮಾರು ವಿಚಾರಗಳಲ್ಲಿ ಸುಮಾರು ಕ್ಷೇತ್ರಗಳಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡು ಈ ದೇಶದ ಏಳಿಗೆಗಾಗಿ ಅವರು ಶ್ರಮಿಸಿದ್ದಾರೆ. ಇವತ್ತು ಅವರಿಗೆ ಈ ದೇಶದಲ್ಲಿ ಆದಂಥ ಅವಮಾನಗಳು, ನೋವುಗಳು ಇವೆಲ್ಲವನ್ನು ನುಂಗಿ ರಾಜ್ಯಾಂಗ ಬರೆಯುವಂಥ ಸಂದರ್ಭದಲ್ಲಿ ಕೂಡ ಎಲ್ಲರನ್ನೂ ಕೂಡ ಸಹಮತವನ್ನು ಪಡೆದು ಎಲ್ಲರೊಂದಿಗೆ ಒಟ್ಟಿಗೆ ಹೋಗಿ ಎಲ್ರಿಗೂ ಕೂಡ ಇಂಥ ಜಾತಿ ಜನಾಂಗ ಧರ್ಮ ಅನ್ನೋದೆಲ್ಲವೇ ಬಿಟ್ಟು ಎಲ್ರಿಗೂ ಕೂಡ ಅನ್ವಯವಾಗುವಂಥ ಒಂದು ದೊಡ್ಡ ಸಂವಿಧಾನವನ್ನು ಬರೆದು ಈ ದೇಶಕ್ಕೆ ಒಳ್ಳೆಯ ರೀತಿಯಲ್ಲಿ ಅವರ ಕೊಡುಗೆಯನ್ನು ಕೊಟ್ಟು ಅಂಥ ಒಬ್ಬ ವ್ಯಕ್ತಿಗೆ ಈ ದೇಶದಲ್ಲಾದಂಥ ಅವಮಾನಗಳನ್ನು ಸಹಿಸಿ ಕೊನೆಗೆ ಅವರು 1956ರಲ್ಲಿ ಈ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗುವಂಥ ಸಂದರ್ಭದಲ್ಲಿ ಕೂಡ ಅವರ ನೋವು ಈ ಪ್ರಪಂಚಕ್ಕೆ ಗೊತ್ತುಪಡಿಸೋದ್ರ ಮುಖಾಂತರ ಅವರು ಈ ದೇಶಕ್ಕೆ ಮತ್ತೊಂದು ಒಂದು ಹಾದಿಯನ್ನು ಕೊಡುವುದರ ಮುಖಾಂತರ ಒಂದು ಹೊಸ ಬದಲಾವಣೆಯತ್ತ ಎಲ್ಲರನ್ನ ಕೊಂಡೊಯ್ಯುವಂಥ ಒಂದು ಸಂದರ್ಭದಲ್ಲಿ ಅವರು ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಒಂದು ಈ ದೇಶಕ್ಕೆ ಮಾದರಿಯಾಗಿದ್ದಾರೆ, ಏಷ್ಯಾಗೆ ಮಾದರಿಯಾಗಿದ್ದಾರೆ, ಪ್ರಪಂಚಕ್ಕೆ ಮಾದರಿಯಾಗಿದ್ದಾರೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಆವಣಿಯಲ್ಲಿ ಈಗಾಗಲೇ ಇನ್ನೇನು ಕಾರ್ಯಕ್ರಮ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತದೆ. ಸುಮಾರು ಸುತ್ತಮುತ್ತಲೆಲ್ಲ ಗ್ರಾಮಸ್ಥರು ಕೂಡ ಇದನ್ನು ಇದರಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ವಿಷಯಗಳನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾಧ್ಯಮ ಮಿತ್ರರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ನಮಸ್ಕಾರ.
ಈ ಗ್ರಾಮದ ಎಲ್ಲ ಭೀಮ ಗೆಳೆಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಏನೇ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ಇಲ್ಲಿ ಚುನಾವಣೆ ಪ್ರಯುಕ್ತ ಒಂದು ಸರಳವಾಗಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾನು ಮೊದಲಿಗೆ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಮಿತ್ರರು ಕೂಡ ನಾನು ಮೊದಲಿಗೆ ಅಭಿನಂದಿಸ್ತಾ ಇದ್ದೀನಿ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧ ಎರಡೂ ವಿಚಾರಗಳು ಇವತ್ತು ನಮ್ಮ ಸ್ನೇಹಿತರು, ವಿದ್ಯಾರ್ಥಿಗಳು, ಎಲ್ಲ ಯುವಕರು ಕೂಡ ಇವತ್ತು ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧನ ಅನುಯಾಯಿಗಳಾಗ್ತಾರೆ ಅನ್ನಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದರೆ ಇವತ್ತು 1963-64ರಲ್ಲಿ ಏನು ಕಾನ್ಸಿರಾಮ್ ಸಾಹೇಬ್ರ ಜೊತೆಯಲ್ಲಿ ಒಬ್ಬ ದೀನಬಾನು ಅಂತಕ್ಕಂಥ ಒಬ್ಬ ಸಣ್ಣ P1 ಇದೇ ಅಂಬೇಡ್ಕರ್ ಜಯಂತಿ ಮತ್ತು ಬುದ್ಧ ಜಯಂತಿಗೆ ಅವರ ಸಂಶೋಧನಾ ಕೇಂದ್ರದಲ್ಲಿ ರಜಾ ಕೇಳಿದ ಕಾರಣಕ್ಕಾಗಿ ಅವ್ರನ್ನ ಡಿಸ್ಮಿಸ್ ಮಾಡ್ತಾರೆ. ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ಕಾನ್ಸಿರಾಮ್ ಸಾಹೇಬರು 64ರಲ್ಲಿ ಅವರ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು 64ರಿಂದ 84ರವರೆಗೂ ಕೂಡ ಇಡೀ ಮಹಾರಾಷ್ಟ್ರ ಪೂರ್ತಿ ಸೈಕಲ್ ಜಾಥಾ ಮಾಡಿ ಅಂಬೇಡ್ಕರ್ ಅವರ ಇತಿಹಾಸವನ್ನು, ಅಂಬೇಡ್ಕರ್ ಅವರ ಹೆಜ್ಜೆ ಗುರುತುಗಳನ್ನು ಅವರು ತಿಳ್ಕೊಂಡು 1984ರಲ್ಲಿ ಬಹುಜನ್ ಸಮಾಜ ಪಕ್ಷವನ್ನು ಕಟ್ಟಿ ಇವತ್ತು ದೊಡ್ಡ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ದೊಡ್ಡ ರಾಜ್ಯವನ್ನು ಆಡಳಿತ ಮಾಡಿದಂಥ ಕೀರ್ತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಿರ್ತಕ್ಕಂಥ ಕಾನ್ಸಿರಾಮ್ ಸಾಹೇಬ್ರಿಗಿದೆ.
ಹಾಗೆ ಇವತ್ತು ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಸ್ನೇಹಿತರು ಕೂಡ ಇವತ್ತು ಸಣ್ಣದಾಗಿ ಸರಳವಾಗಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರ್ಬೋದು. ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡದಾಗಿ ವ್ಯಾಪಕವಾಗಿ ಇವತ್ತು ಏನು Mulbagal ತಾಲೂಕಿನ ಆವಣಿ ಹೋಬಳಿ ಕೇಂದ್ರ ಏನಿದೆಯೋ ಈ ಕೇಂದ್ರದಲ್ಲಿ ಒಂದು ದೊಡ್ಡ ಒಂದು ಸಮಾವೇಶ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಈ ದಿನ ಆವಣಿ ಗ್ರಾಮದಲ್ಲಿ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಹಾಗೂ 2568ನೇ ಗೌತಮ ಬುದ್ಧರ ಒಂದು ಜನ್ಮದಿನೋತ್ಸವವನ್ನು ನಮ್ಮ ಏನು ಈ ಊರಿನ ಯುವಕರಾದಂಥ ಗೋಪಿ ಆಗ್ಬೋದು, ಚಲಪತಿ ಆಗ್ಬೋದು ಮತ್ತು ಇನ್ನೂ ಅನೇಕರು ನಮ್ಮ ಕಾಶಣ್ಣರವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ನಾವು 1990ರಲ್ಲೇ ಈ ಒಂದು ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚು ಒಂದು ಏನು ನೇಮ್ ಬೋರ್ಡನ್ನು ದಿವಂಗತ ನಾರಾಯಣಗೌಡರ ಒಂದು ಸಹಕಾರದಿಂದ ಜಿಲ್ಲಾ ಪರಿಷತ್ತು ಸದಸ್ಯರಾದಂಥ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಈ ಒಂದು ಇದನ್ನು ಸ್ಥಾಪನೆ ಮಾಡಿದ್ವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಏನು ಯುವಕರು ಏನಿದ್ದಾರೆ ಇವತ್ತು ಭಾಳ ಚೆನ್ನಾಗಿ ಏನು ಇವತ್ತು ಹೋಬಳಿ ಹೆಡ್ ಕ್ವಾರ್ಟರ್ನಲ್ಲಿ ಒಳ್ಳೆಯ ರೀತಿಯಲ್ಲಿ ಇದನ್ನು ಇದು ಮಾಡ್ತಾಯಿದ್ದಾರೆ. ಏನು ಚುನಾವಣೆ ಇದ್ದಿದ್ದರೆ ಪ್ರಯುಕ್ತ 14ನೇ ತಾರೀಕು ಏಪ್ರಿಲ್ 14ನೇ ತಾರೀಕು ಮಾಡಬೇಕಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ತಾಯಿದ್ದೇವೆ. ಇವತ್ತು ಎಲ್ಲ ಏನು ನಮ್ಮ ಬಂಧುಗಳು, ನಮ್ಮ ದಲಿತ ಬಂಧುಗಳು, ಊರಿನ ಸಾರ್ವಜನಿಕರು ಎಲ್ಲರ ಒಂದು ಕೋಆಪ್ರೇಷನಿಂದ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು Mulbagal ತಾಲೂಕಿನ ತಹಸೀಲ್ದಾರರಾದಂಥ ರಾಜಶೇಖರ್ ಅವರು ಬರ್ತಾಯಿದ್ದಾರೆ. ಅವರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಮಾಡ್ತಾಯಿದ್ದೀವಿ. ಇವತ್ತು ನೀವು ಏನು ಪ್ರೆಸ್ಸವರಿದ್ದೀರಿ, ಮಾಧ್ಯಮದವರಿದ್ದೀವಿ, ನಿಮ್ಮ ಸಹಕಾರ ಕೂಡ ಇಂಪಾರ್ಟೆಂಟು. ಏನು ಬುದ್ಧನ ಒಂದು ಧ್ಯೇಯಗಳು, ಅಂಬೇಡ್ಕರ್ ಧ್ಯೇಯಗಳು ಇವೆಲ್ಲವನ್ನು ಹೊರಗಡೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಒಂದು ಸಹಕಾರದಿಂದ ನಾವೆಲ್ಲ ಕೂಡ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಕೂಡ ಸಹಕಾರ ನೀಡುತ್ತೀರಿ ಅಂತ ಹೇಳ್ತಾ ಈ ಎರಡು ಮಾತುಗಳು ಹೇಳೋ ಅವಕಾಶ ಕೊಟ್ಟಂಥ ತಮ್ಮೆಲ್ಲರೂ ಕೂಡ ನಾನು ವಂದಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕಳೆದ ಏಪ್ರಿಲ್ 14ನೇ ತಾರೀಕು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡಬೇಕಂತೇಳಿ ಅಂದ್ಕೊಂಡಿರ್ತೀವಿ. ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ನೀತಿ ಸಂಹಿತೆ ಇದ್ದಿದ್ದ ಕಾರಣ ಆ ಒಂದು ಕಾರ್ಯಕ್ರಮವನ್ನು ಮುಂದೂಡಿ ಇವತ್ತು ಆವಣಿಯಲ್ಲಿ ನಮ್ಮ ಊರಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ತಹಸೀಲ್ದಾರ್ ಸಾಹೇಬರು ಸಹ ಬರ್ತಿದ್ದಾರೆ. ಇನ್ನೂ ಅನೇಕ ರೀತಿಯ ಮಹಾಗಣ್ಯರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಇದರಲ್ಲಿ ನಮ್ಮ ಯುವಕರು ಸಹ ಊರಿನಲ್ಲಿ ಅದ್ದೂರಿಯಿಂದ ಕಳೆದ ಒಂದು ತಿಂಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಭಾಳ ಆಲೋಚನೆಯನ್ನು ಮಾಡಿ ಒಂದೆರಡು ಮೂರು ಸಲ ಸಭೆಯನ್ನು ಮಾಡಿ, ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಅದನ್ನು ಯಶಸ್ವಿ ಮಾಡಿರ್ತೇವೆ. ಈಗ ಈ ಕಾರ್ಯಕ್ರಮವನ್ನು ಇಷ್ಟು ಜನ ಬಂದ ನಂತರ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿ ಯಶಸ್ವಿ ಮಾಡೋದು ಭಾಳ ಪ್ರಮುಖವಾಗಿದೆ. ಈ ಸಂದರ್ಭದಲ್ಲಿ ಖಂಡಿತವಾಗಿಯೂ ಮಾಡ್ತೀವಿ, ಯಶಸ್ವಿಯಾಗಿ ಮಾಡ್ತೀವಿ ಅನ್ನೋದು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you.
ನನ್ನ ಹೆಸರು ಬಂದ್ಬಿಟ್ಟು ಆವಣಿ ಮಂಜುನಾಥ್ ಅಂದ್ಬಿಟ್ಟು, ಜನಶಕ್ತಿ ಆವಣಿ ಮಂಜುನಾಥ್ ಅಂತ. ಏನಿವತ್ತು ಈ ಕಾರ್ಯಕ್ರಮಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಆಚರಿಸಬೇಕಂತ ನಾವು ಏನು ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ, ಯುವಕರೆಲ್ಲ ಸೇರಿಕೊಂಡು ನಾವೆಲ್ಲ ಒಂದಾಗಿ ಎಲ್ಲರೂ ಶ್ರಮಪಟ್ಟು ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಹೇಳ್ಬಿಟ್ಟು ಗಣ್ಯಾತೀತ ಎಲ್ಲ ಗಣ್ಯರನ್ನು ಇವತ್ತು ನಾವು ಈ ಒಂದು ಗ್ರಾಮಕ್ಕೆ ಕರ್ಕೊಂಡ್ಬಂದಿದ್ವಿ. ಇನ್ನೂ ಅನೇಕ ನಮ್ಮ ತಹಸೀಲ್ ಸಾಹೇಬರು ಮತ್ತು ನಮ್ಮ Mulbagal ತಾಲೂಕಿನ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ ಮತ್ತು PDO ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಇನ್ನೂ ಅನೇಕ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಪ್ರಮುಖ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮವನ್ನು ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಇವತ್ತು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧನ ಜಯಂತಿಯನ್ನು ಯಶಸ್ವಿಯಾಗಿ ಮಾಡಬೇಕನ್ನೋದು ನಮ್ಮ ಒಂದು ಆದ್ಯತೆ ಅಂತ ನಾನು ಈ ಒಂದು ಎರಡು ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.